ಆಗಷ್ಟೇ ಸುರಿದು ಹೋದ ಮಳೆಯಲ್ಲಿ ಹಿತವಾಗಿ ನೆನೆದಿತ್ತು ಗಾಂಧಿ ಬಜಾರ. ರಸ್ತೆಯ ಇಬ್ಬದಿಯ ಮರಗಳು ಈಗಷ್ಟೇ ಮಿಂದ ತರಳೆಯರಂತೆ ತಲೆ ಬಿಚ್ಚಿಕೊಂಡು ನಿಂತಿದ್ದವು. ಮಳೆ ತಾರಕದಲ್ಲಿದ್ದಾಗ ಯಾವುದೋ ಅಂಗಡಿಯ ಶೀಟಿನ ಕೆಳಗೆ ನುಗ್ಗಿದ್ದ ನಾನು ಅಲ್ಲಿಂದಲೇ ಮಳೆಗೆ ಎದೆ ಹಾಸಿದ್ದ ರಸ್ತೆಯತ್ತ ಇಣುಕಿದೆ. ಸರಿಯಾಗಿ 4 ಗಂಟೆಗೆ ರಾಮಕೃಷ್ಣ ಆಶ್ರಮದೆದುರಿನ ಸರ್ಕಲ್ನಲ್ಲಿ ನಿಂತಿರುತ್ತೇನೆ ಎಂದಿದ್ದಳು ಭೂಮಿ. ಮಳೆಯೊಂದು ಅಡ್ಡ ಬರದೆ ಹೋಗಿದ್ದರೆ ನಾನೂ 10 ನಿಮಿಷ ಮೊದಲೇ ಅಲ್ಲಿರುತ್ತಿದ್ದೆ. ಆದರೆ ನೀರು ಇಂಗದ ಬೆಂಗಳೂರಿನ ನೆಲದ ಮೇಲೆ ಅದೇನು ಪ್ರೀತಿಯೋ ಏನೋ, 4ಕ್ಕಿನ್ನು ಅರ್ಧ ತಾಸಿದ್ದಾಗಲೇ ಮೋಡಗಳೆಲ್ಲ ಗುಡುಗುಡು ಮಾತಾಡಿಕೊಂಡು ಒಟ್ಟಾಗಿ ಮಳೆ ಹನಿಸಿಯೇ ಬಿಟ್ಟವು. ಜಾಮಾದ ಟ್ರಾಫಿಕ್ಕಿನ ನಡುವೆ ಎಲ್ಲೋ ಸಿಕ್ಕಿಕೊಂಡ ಬಸ್ಸಿಗೆ ಇನ್ನು 3 ಸ್ಟಾಪು ಮುಂದಿರುವ ಗಾಂಧಿ ಬಜಾರ ತಲುಪಲಿಕ್ಕೆ ಏನಿಲ್ಲವೆಂದರೂ ಅರ್ಧ ಗಂಟೆ ಬೇಕೇ ಬೇಕೆನಿಸಿದಾಗ ಬಸ್ಸಿಳಿದು ಬೀಳುವ ಹನಿಗಳ ಕೆಳಗೆ ಬಿರಬಿರನೇ ನಡೆಯುತ್ತಾ ಗಾಂಧಿ ಬಜಾರ ತಲುಪಿದೆ. ಭೂಮಿಯನ್ನು 2 ವರ್ಷಗಳ ಬಳಿಕ ನೋಡುತ್ತಿರುವ ಖುಷಿ ಒಂದೆಡೆಯಾದರೆ, ಮಲ್ಟಿನ್ಯಾಷನಲ್ ಕಂಪನಿಯ ಆಧುನಿಕ ಹವೆಗೆ ಸಿಕ್ಕು ಬದಲಾಗಿರಬಹುದಾದ ಅವಳ ಹಾವಭಾವ, ಡ್ರೆಸ್ಸಿಂಗ್ ಸೆನ್ಸ್ಗಳ ಬಗ್ಗೆ ಮನಸ್ಸಿನೊಳಗೆ ಸಣ್ಣ ಕಲ್ಪನೆಯೊಂದು ತನ್ನ ಪಾಡಿಗೆ ತಾನು ಚಿತ್ರ ಬಿಡಿಸುತ್ತಾ ಕುಳಿತಿತ್ತು. ಅದೇನೇ ಕಲ್ಪನೆ ಬಿತ್ತಿದರೂ ಕಣ್ಣು ಮಾತ್ರ ಒಟ್ಟಿಗೆ ಕೆಲಸ ಮಾಡುತ್ತಿದ್ದ ಆ ಸಣ್ಣ ಕಂಪನಿಯನ್ನು ಬಿಟ್ಟು ಕೊನೆಯ ಬಾರಿಗೆ ಕೈಬೀಸಿ ಹೋಗುವಾಗ ತೊಟ್ಟಿದ್ದ ನೀಲಿ ಚೂಡಿದಾರದಲ್ಲಿ ಈಗಲೂ ಅವಳನ್ನು ನಿರೀಕ್ಷಿಸುತ್ತಿತ್ತು. ಆ ಬಟ್ಟೆಯಲ್ಲವಳು ಅತ್ಯಂತ ಮುದ್ದಾಗಿ ಕಾಣುತ್ತಿದ್ದುದರಿಂದಲೋ ಅಥವಾ ನನಗೆ ಬಹಳ ಇಷ್ಟವಾಗುತ್ತಿದ್ದುದರಿಂದಲೋ ಅವಳನ್ನು ನೆನಪಿಸಿಕೊಂಡಾಗೆಲ್ಲ ಗುಲಾಬಿ ಬಿಂದಿ ತೊಟ್ಟ ಅವಳು ಝುಮುಕಿ ತೂಗಾಡಿಸುತ್ತಾ ಅದೇ ಚೂಡಿದಾರದಲ್ಲಿ ಮನು ಎಂದು ಮುಗುಳ್ನಗುತ್ತಾ ನನ್ನ ಕಲ್ಪನೆಯಲ್ಲಿ ಪ್ರತ್ಯಕ್ಷವಾಗುತ್ತಿದ್ದಳು. 10 ನಿಮಿಷಗಳ ಕಾಲ ಮಳೆಯಿಂದ ರಕ್ಷಣೆ ನೀಡಿದ ಗೂಡಂಗಡಿಯವನ ಬಳಿ ಕೃತಜ್ಞತೆಗಾಗಿ ಏನಾದರೂ ಕೊಳ್ಳೋಣವೆಂದು ನೋಡಿದೆ. ಸಿಗರೇಟು, ಪಾನ್ ಪರಾಗುಗಳ ಪಾರಮ್ಯವಿದ್ದಾದರಲ್ಲಿ ಚಿಲ್ಲರೆಗಾಗಿ ಇಟ್ಟುಕೊಂಡ ಚಾಕಲೇಟಿನ ಹೊರತಾಗಿ ಮತ್ತೊಂದು ಹಾಲುಕೋವಾದ ಬಾಟಲಿಯಿತ್ತು. ಹಾಲ್ಕೋವಾ ತಟ್ಟನೆ ನೆನಪಾಯಿತು. ಬೇಸಿಗೆ ರಜೆಗೆ ಅಜ್ಜನ ಮನೆಗೆ ಹೋದಾಗ ಚಾಕ್ಲೇಟು ತಿನ್ನಲೇಬೇಕು ಅನ್ನಿಸಿದ ಯಾವುದೋ ಒಂದು ಸಂಜೆಯಲ್ಲಿ 2 ಕಿಲೋಮೀಟರ್ ನಡೆದುಕೊಂಡು ಹೋಗುತ್ತಿದ್ದ ತುಮರಿಯ ವಾಸಣ್ಣನ ಅಂಗಡಿ. ನಾನು ಅಲ್ಲಿ ಸಿಗುತ್ತಿದ್ದ ಕಟ್ಟಾಮಿಟ್ಟಾವನ್ನು ಕೊಂಡರೆ ಅವಳು ಮಾತ್ರ ಹಾಲ್ಕೋವವೇ ಬೇಕೆಂದು ಹಠ ಹಿಡಿಯುತ್ತಿದ್ದಳು. ಭೂಮಿ ಪಾಪ, ದೂರ್ವೆ ಕೊಯ್ಯುವ ನೆಪ ಮಾಡಿ ನಮ್ಮ ಜೊತೆ ಬಂದವಳು ಹಾಗೇ ಮುಂದುವರೆದು ಹೆದೆಹೆದರುತ್ತಲೇ ಅಂಗಡಿಗೂ ಬರುತ್ತಿದ್ದಳು. ಹಾಲ್ಕೋವಾದ ಆಸೆಗೆ ರೂಪಾಯಿಗೆ 2 ಸಿಗುವ ಕೋವಾವನ್ನು ಕೊಳ್ಳಲಿಕ್ಕೆ ಕಾಸಿಲ್ಲದಿದ್ದರೂ, ಮನು ಈಗ ನಂಗೆ ಕೋವಾ ಕೊಡ್ಸು, ನಾಳೆ ಅಮ್ಮನತ್ರ ಹೇಳಿ ನಿಂಗ್ ದುಡ್ಡು ಕೊಡಿಸ್ತೆ ಎಂದು ಆಸೆಯಿಂದ ಬೇಡಿಕೊಳ್ಳುತ್ತಿದ್ದವಳ ಮುಖದಲ್ಲಿ ಹಸಿವು ಆ ತಿಳಿಯದ ವಯಸ್ಸಿನಲ್ಲೂ ಅದು ಹೇಗೋ ನನಗೆ ಅರ್ಥವಾಗುತ್ತಿತ್ತು. ಅದಕ್ಕೆ ಅಮ್ಮ ಮೊದಲೇ ಅವಳ ಬಗ್ಗೆ ಹೇಳುತ್ತಿದ್ದ, ಪಾಪ ಭೂಮಿ, ದೊಡ್ಡಪ್ಪ ಉಸಿರು ಬಿಟ್ರೆ ಹೆದರ್ತು, ಅವನ ಮಕ್ಕಳಿಗೆ ಒಂದ್ನ್ಯಾಯ ಮಾಡಿದ್ರೆ ಇವಳಿಗೊಂದು ಮಾಡ್ತ್ನ, ಅವಕ್ಕೆಲ್ಲ ಪೀಲೆ ಕಂಬಾರ್ಕಟ್ ತಕಂಬತ್ನ, ಇವಳಿಗೆಂತೂ ತತ್ನಿಲ್ಲೆ, ಪಾಪುದ್ದು ಮುಖ ಮುಖ ನೋಡ್ತಿರ್ತು ಎಂಬ ಮಾತುಗಳೂ ಕಾರಣವಾಗಿದ್ದವೋ ಏನೋ. ಗೂಡಂಗಡಿಯವನಿಂದ ಹಾಲ್ಖೋವವನ್ನು ಪೊಟ್ಟಣ ಕಟ್ಟಿಸಿಕೊಂಡು ಸರ್ಕಲ್ನತ್ತ ಹೊರಟೆ. ಅರೆಕ್ಷಣ ತಮಾಷೆಯನ್ನಿಸಿತು. 4 ವರ್ಷಗಳಲ್ಲಿ ಹೇಗೆ ಬೇಕಾದರೂ ಬದಲಾಗಿರಬಹುದಾದ ಭೂಮಿಯನ್ನು ಇನ್ನೂ ಹಾಲ್ಕೋವ ತಿನ್ನುವ ಕೂಸೆಂದು ನಂಬಿಕೊಂಡರೆ ಬಳಿಕ ಅದು ಸುಳ್ಳಾದರೆ ಅದು ಯಾರ ತಪ್ಪು? ಮನುಷ್ಯ ಮಂಗ ಆಗುವುದೇ ಹೀಗೆ ಅಂದುಕೊಂಡೆ. ಆಶ್ರಮದೆದುರಿನ ಬಸ್ಟ್ಯಾಂಡಿನ ಒತ್ತೊಟ್ಟಿನಲ್ಲಿ ನಿಂತ ಹುಡುಗಿಯರನ್ನೆಲ್ಲ ನೋಡುತ್ತಾ ರಸ್ತೆ ದಾಟಿದೆ. ಅಲ್ಲಿರುವ ಯಾವ ಚಹರೆಯೂ ಭೂಮಿಯಲ್ಲ. ಹವಾಮಾನ ಹೇಗೆ ಬದಲಾದರೂ ಅಕ್ಷಾಂಶ ರೇಖಾಂಶದಷ್ಟೇ ನಿಖರವಾಗಿ ಇರಬೇಕಾದ ಜಾಗದಲ್ಲಿರುತ್ತೇನೆ ಎಂದಿದ್ದವಳು ಏಕಿನ್ನೂ ಬಂದಿಲ್ಲ? ಅಷ್ಟಕ್ಕೂ ಇಷ್ಟು ಸಮಯದ ಬಳಿಕ ಅಚಾನಕ್ಕಾಗಿ ಕರೆ ಮಾಡಿ ಭೇಟಿಯಾಗು ಎಂದಿದ್ದಾದರೂ ಏಕೆ ಎಂದುಕೊಳ್ಳುವಾಗಲೇ ಮೃದುವಾದ ಕೈಯೊಂದು ಹೆಗಲನ್ನು ಸೋಕಿತು. ತಿರುಗಿ ನೋಡಿದರೆ ಹಿಡಿದುಕೊಂಡ ಛತ್ರಿಯಡಿಗೆ ಈಗಷ್ಟೇ ತೊಳೆದು ಶುಭ್ರವಾದ ಆಕಾಶದಷ್ಟೇ ನಿರ್ಮಲವಾದ ಮುಗುಳ್ನಗೆ ಬೀರುತ್ತಾ ನಿಂತಿದ್ದಳು ಭೂಮಿ. ದಪ್ಪ ಆಗಿದೆಯಲ್ಲೋ ಹುಡುಗ, ಮದುವೆ ಗಿದುವೆಗೆ ಪ್ಲಾನ್ ಮಾಡಿದೀಯಾ ಹೇಗೆ? ರೆಸ್ಟೋರೆಂಟಿನ ತುತ್ತ ತುದಿಯ ಟೇಬಲ್ನಿಂದ ಕಾಣುತ್ತಿದ್ದ ಹೊರಗಿನ ರಸ್ತೆಯ ದೃಶ್ಯಗಳತ್ತ ಒಂದು ಕಣ್ಣಿಟ್ಟುಕೊಂಡೇ ಕೇಳಿದಳು ಭೂಮಿ. ನಾನು ಕೊಟ್ಟ ಹಾಲ್ಕೋವಾದ ತುಣುಕೊಂದು ಅವಳ ತುಟಿಗೆ ಅಂಟಿಕೊಂಡಿತ್ತು. ತೊಟ್ಟ ತಿಳಿ ಹಳದಿ ಚೂಡಿದಾರ ಅವಳಿಗೊಂದು ಮೋಹಕತೆಯನ್ನು ಕೊಟ್ಟಿತ್ತು. ನಮ್ದು ಬಿಡು, ಹುಡುಗರು 30ರ ತನಕ ಸರ್ವತಂತ್ರ ಸ್ವತಂತ್ರಿಗಳು. ಮತ್ತೆ ಅಮ್ಮ ಹೇಗಿದ್ದಾರೆ? ಮತ್ತೆ ಚೆಕಪ್ಗೆ ಕರ್ಕೊಂಡು ಹೋಗಿದ್ಯಾ? ಮರುಪ್ರಶ್ನೆ ಹಾಕಿದೆ. ಹಾ, ಹೋಗಿದ್ದೆ. ಕ್ಯಾನ್ಸರ್ ಇನ್ನೂ ಮೊದಲನೇ ಸ್ಟೇಜ್ನಲ್ಲಿದೆ, ಗುಣವಾಗುತ್ತೆ, ಹೆದರದೆ ಆರಾಮವಾಗಿರಿ ಅಂದ್ರು ಡಾಕ್ಟರ್. ಆದ್ರೆ ಮನು, ಅವಳು ನನ್ನಮ್ಮ, ಹೆದರದೆ ಹೇಗಿರ್ಲಿ ಹೇಳು? ಪಾಪ, ನನ್ನ ಭವಿಷ್ಯಕ್ಕೋಸ್ಕರ ಇಷ್ಟು ವರ್ಷ ಎಷ್ಟೆಲ್ಲ ಅವಮಾನ ಕಷ್ಟಗಳನ್ನು ಸಹಿಸಿಕೊಂಡು ಬದುಕಿದಳು.
ಈಗ ನಾನೊಂದು ಹಂತಕ್ಕೆ ಬಂದೆ ಅನ್ನುವಾಗ ಅದನ್ನು ನೋಡಲಿಕ್ಕೆ ಅವಳಿಲ್ಲ ಅಂದ್ರೆ? ಮುಂದೆ ಮಾತನಾಡದಾದಳು ಭೂಮಿ. ಹಳೆಯ ದುಃಖಗಳೆಲ್ಲ ಹೃದಯದಾಳದಿಂದ ಹತ್ತಿ ಬಂದು ಅವಳ ಕೊರಳು ಕಟ್ಟಿಕೊಂಡವು. ಏನೂ ಆಗಲ್ಲ ಭೂಮಿ, ಕ್ಯಾನ್ಸರ್ ಆದ್ರೇನಂತೆ, ಇನ್ನು ಮೊದಲನೇ ಸ್ಟೇಜ್ ಅಲ್ವಾ, ಆರಾಮಾಗಿ ಗುಣವಾಗುತ್ತೆ, ಏನೂ ಹೆದರ್ಬೇಡ. ನಮ್ಮ ಕಾರ್ತಿಕನ ಅಮ್ಮನಿಗೂ ಹೀಗೆ ಆಗಿತ್ತು, ಈಗ ಎಷ್ಟು ಆರಾಮಾಗಿ ಓಡಾಡ್ಕೊಂಡಿದ್ದಾರೆ ಗೊತ್ತಾ? ನಿನ್ ಜೊತೆಗೆ ನಾವೆಲ್ಲ ಇದೀವಲ್ಲ, ಚಿಂತೆ ಬಿಡು. ಅದು ಸರಿ, ಸಡನ್ನಾಗಿ ಫೋನ್ ಮಾಡಿದ್ಯಲ್ಲ, ಏನ್ ಸಮಾಚಾರ? ನಾನಂತೂ ಮದ್ವೆಗೆ ಕರಿತೀಯ ಅಂತಾನೆ ಅನ್ಕೊಂಡೆ. ಅವಳ ದುಃಖ ಹೆಚ್ಚದಿರಲೆಂದು ತಕ್ಷಣ ವಿಷಯ ಬದಲಾಯಿಸಿದೆ. ನಿನ್ನ ಊಹೆ ಅರ್ಧ ನಿಜ. ಮದುವೆಯ ವಿಷಯ ಮಾತಾಡ್ಲಿಕ್ಕೆ ನಾನು ನಿನ್ನನ್ನು ಕರೆದಿದ್ದು. ಅಚ್ಚರಿಯಿಂದ ದಿಟ್ಟಿಸಿದ ನನ್ನನ್ನೇ ನೋಡುತ್ತಾ ಮಾತು ಮುಂದುವರೆಸಿದಳು. ನನಗೊಂದು ಪ್ರಪೋಸಲ್ ಬಂದಿದೆ ಕಣೋ, ಅಮ್ಮನ ಗೆಳತಿಯೊಬ್ಬರ ಕಡೆಯಿಂದ. ಹುಡುಗ ನಿಮ್ಮದೇ ನೊಣಬೂರಿನವರು, ನಾಗಚಂದ್ರ ಅಂತ. ಕಳೆದ ವಾರ ನೋಡ್ಕೊಂಡು ಹೋಗಿದ್ದಾಗಿದೆ ಎನ್ನುತ್ತಾ ಮೊಬೈಲಿನಲ್ಲಿ ಫೋಟೋ ತೋರಿಸಿದಳು. ಅಲ್ಲಿ ಟಿಪ್ ಟಾಪ್ ಆಗಿ ನಿಂತಿದ್ದ ಯುವಕ ನೇರವಾಗಿ ಪರಿಚಯ ಇರಲಿಲ್ಲವಾದರೂ ಈ ಹಿಂದೆ ನೋಡಿದ ಮುಖವೇ ಆಗಿತ್ತು. ಚೆನ್ನಾಗಿಯೇ ಇದಾನಲ್ಲ, ಓಕೆ ಅನ್ನೋದು ತಾನೇ? ಫೋಟೋವನ್ನು ನೋಡುತ್ತಾ ಆ ಮೇಲ್ನೋಟದ ಮಾತನ್ನಾಡಿದೆ. ಅಲ್ವೋ, ಒಂದು ಹೊಸ ಕಂಪನಿ ಸೇರ್ಬೇಕಾದ್ರೇನೆ ಅದರ ಹಿಸ್ಟ್ರಿಯಿಂದ ಹಿಡಿದು ಒಳಗಿನ ಮ್ಯಾನೇಜ್ಮೆಂಟಿನ ತನಕ ಎಲ್ಲರದ್ದು ಜಾತಕ ಜಾಲಾಡ್ತೇವೆ. ಅಂಥದ್ರಲ್ಲಿ ನಾನೀಗ ಮದುವೆ ಆಗಲಿಕ್ಕೆ ಹೊರಟಿದ್ದೇನೆ. ಬರೀ ಅವನ ಸೂಟು ಬೂಟನ್ನೋ ಚಾ ಕುಡಿಯುವ ಶೈಲಿಯನ್ನು ನೋಡಿ ಓಕೆ ಅನ್ನೋಕ್ಕಾಗುತ್ತೇನೋ? ಅವಳ ಮಾತಿನಲ್ಲಿ ಗದರಿಕೆಯಿತ್ತು. ಅದೇನೋ ನಿಜ ಭೂಮಿ, ಆದ್ರೆ ಈ ಮನುಷ್ಯ ಹೀಗೆ ಅಂತ ಯಾವುದನ್ನು ನೋಡಿ ನಿರ್ಧರಿಸ್ತೀಯಾ? ಅವನ ಮಾತು ಕೇಳಿನ, ಅಕ್ಕಪಕ್ಕದವ್ರನ್ನ ಕೇಳಿನ, ಅವನು ಫೇಸ್ಬುಕ್ಕಿನಲ್ಲಿ ಹಾಕೋ ಪೋಸ್ಟ್ಗಳನ್ನು ನೋಡಿನ, ಅಥವಾ ಯಾವುದೋ ಕಾಫಿ ಡೇಯಲ್ಲಿ ಜೊತೆಯಾಗಿ ಹರಟೋ 20-30 ನಿಮಿಷದಲ್ಲಿನ ಅವನ ವರ್ತನೆಯ ಆಧಾರದ ಮೇಲೇನಾ? ಹೇಳು, ಹೇಗೆ ನಿರ್ಧರಿಸ್ತೀಯಾ? ಇದು ಕಾರ್ಪೊರೇಟ್ ಕಾಲ ಭೂಮಿ, ಎಲ್ರೂ ಪ್ರೊಫೆಷನಲ್ ಆದ ಮುಖವಾಡವೊಂದನ್ನು ತೊಟ್ಟೆ ಹೊರಗೆ ಹೊರಟಿರ್ತಾರೆ. ಅದನ್ನವರು ಎಷ್ಟು ಗಾಢವಾಗಿ ತೊಟ್ಟಿರ್ತಾರೆಂದ್ರೆ ಮುಖ ಯಾವುದು ಮುಖವಾಡ ಯಾವುದು ಅಂತಾನೆ ಗೊತ್ತಾಗಲ್ಲ. ಇಂತಹ ಹೊತ್ತಿನಲ್ಲಿ ಮನುಷ್ಯನ ಅಸಲಿಯತ್ತನ್ನು ಊಹಿಸುವುದಾದರೂ ಹೇಗೆ ಹೇಳು? ಗಂಭೀರವಾಗಿ ಹೇಳಿದವನಿಗೆ ಕುಡಿದು ಕೆಳಗಿಟ್ಟ ಕಾಫಿ ಕಪ್ಪು ನನ್ನ ಮಾತನ್ನು ಆಲಿಸುತ್ತಿದೆಯೇನೋ ಅನ್ನಿಸಿತು. ಭೂಮಿಯ ಲವಲವಿಕೆಯ ಮುಖದಲ್ಲೂ ಸಣ್ಣ ನೆರಿಗೆಗಳು ಪ್ರತ್ಯಕ್ಷವಾದವು.
ಅಪ್ಪ ತತ್ವಶಾಸ್ತ್ರಜ್ಞ, ನಾನು ಮೊದಲೇ ಹೆದ್ರಿದ್ದೇನೆ, ನನ್ಮೇಲೆ ಜಿರಳೆ ಎಸಿಬೇಡ. ಅಷ್ಟಕ್ಕೂ ಒಬ್ಬ ವ್ಯಕ್ತಿಯನ್ನು ಪೂರ್ತಿಯಾಗಿ ಅರ್ಥ ಮಾಡಿಕೊಂಡು ಮದುವೆಯಾಗಲಿಕ್ಕೆ ಯಾರಿಗೆ ಸಾಧ್ಯವಿದೆ ಹೇಳು? ಅಡಿಕೆ ಮಂಡಿಯಲ್ಲಿ ಮೇಲ್ಭಾಗದ ಒಂದು ಮುಷ್ಟಿ ಅಡಿಕೆಯನ್ನು ನೋಡಿ ಇಡೀ ಮೂಟೆಯ ಗುಣಮಟ್ಟವನ್ನು ಅಂದಾಜಿಸುತ್ತಾರಲ್ಲ, ಇದೂ ಹಾಗೆ. ಬುದ್ಧಿವಂತ ಸುಳ್ಳರು ಒಳ್ಳೆಯದಷ್ಟನ್ನೇ ಮೇಲೆ ತುಂಬಿರುವ ಸಾಧ್ಯತೆ ಇರುತ್ತದಾದರೂ ಮೇಲ್ನೋಟದ ಪರೀಕ್ಷೆಯನ್ನು ನಂಬುವ ಹೊರತು ಬೇರೆ ದಾರಿಯೇ ಇಲ್ಲ. ದೃಢವಾಗಿ ಹೇಳಿದಳು ಭೂಮಿ. ಅವಳ ಜೊತೆ ವಾದ ಮಾಡುವುದು ಸಾಧ್ಯವಿಲ್ಲ ಎನಿಸಿ, ಸರಿ ಹಾಗಾದ್ರೆ ನನ್ನನ್ನೇನು ಮಾಡುವಂತೀಯಾ ಎಂದೆ. ಇನ್ನೇನು ಮಾಡ್ತೀಯಾ? ನಿನ್ನ ಭಾವಿ ಭಾವನ ಹಿಂದೆ CIDಗಳನ್ನ ಬಿಡ್ತೀಯೋ, ಇಲ್ಲ ನೀನೇ ತಲೆ ಮೇಲೊಂದು ಕಪ್ಪು ಟೋಪಿ ಬಾಯಲ್ಲೊಂದು ಚುಟ್ಟ ಕಚ್ಚಿಕೊಂಡು ಖುದ್ದು CIDಯಾಗಿ ಅವನ ಹಿಂದೆ ಬೀಳ್ತೀಯೋ ಗೊತ್ತಿಲ್ಲ. ಅವರು ಎಂಥವರು, ಏನು ಕತೆ ಎಂಬ ವಿವರಗಳನ್ನೆಲ್ಲ ತಿಳಿದುಕೊಂಡು ನನಗೆ ಹೇಳಬೇಕು. ಭೂಮಿ ಹಾಗೆ ಹೇಳುತ್ತಿದ್ದರೆ ತಲೆಯಲ್ಲಿ ಟೋಪಿ, ಬಾಯಲ್ಲಿ ಚುಟ್ಟ ಇರುವ ನನ್ನ ವಿಚಿತ್ರ ಮುಖ ನನ್ನ ಕಣ್ಮುಂದೆ ಬಂತು. ಅವನ ಮನೆ, ಸಂಪಾದನೆ, ಗೆಳೆಯರ ಬಳಗ ಇವನ್ನೆಲ್ಲ ಹೇಗೋ ಕಂಡುಹಿಡಿಯಬಹುದು. ಆದರೆ ಗುಣಾವಗುಣಗಳನ್ನು ಕಂಡುಹಿಡಿಯುವುದು ಹೇಗೆ? ಅಮ್ಮ ಭೂಮಿ ತಾಯಿ, ಹ್ಯಾಟು ಚುಟ್ಟ ಇದ್ದ ಮಾತ್ರಕ್ಕೆ ಎಲ್ಲರೂ ಪತ್ತೇದಾರರಾಗುವುದಿಲ್ಲ. ಮೊಸಳೆಯು ಈಜಿದ ಗುರುತನ್ನಾದರೂ ಕಂಡುಹಿಡಿಯಬಹುದು. ಆದರೆ ಒಬ್ಬ ವ್ಯಕ್ತಿಯ ಮನಸ್ಥಿತಿಯನ್ನು ಕಂಡುಹಿಡಿಯೋದು ಸಾಧ್ಯ ಇಲ್ಲ. ಇನ್ಫ್ಯಾಕ್ಟ್ ಈಗಿನ ಕಾಲದಲ್ಲಿ ಯಾರೂ ಒಳ್ಳೆಯವರೂ ಅಲ್ಲ, ಕೆಟ್ಟವರೂ ಅಲ್ಲ. ಎಲ್ಲವೂ ಅವರವರಿಗೆ ಒದಗಿ ಬರುವ ಪರಿಸ್ಥಿತಿಯ ಮೇಲೆ ಡಿಪೆಂಡ್ ಆಗುತ್ತೆ. ಪರಿಸ್ಥಿತಿ ಚೆನ್ನಾಗಿದ್ದಾಗ ಎಲ್ಲರೂ ಒಳ್ಳೆಯವರೇ. ಬಿರುಮಳೆ ಬಂದಾಗಲೇ ಮಾಡಿನ ಗಟ್ಟಿತನದ ಅರಿವಾಗುವುದು. ಅಷ್ಟಕ್ಕೂ ನಿನಗೆ ಎಂತಹ ಗಂಡು ಬೇಕು, ಅದನ್ನು ಮೊದಲು ಹೇಳು ಎಂದೆ. ನಾನು ಕೇಳಿದ ಪ್ರಶ್ನೆಗೆ ಭೂಮಿಯ ಕಣ್ಣಲ್ಲಿ ಹುಣ್ಣಿಮೆ ಹೊಳೆಯಿತು. ತುಂಬಿದ ಅಣೆಕಟ್ಟಿನ ಗೋಡೆಯಲ್ಲಿ ಸಣ್ಣ ತೂತಾದರೆ ಇಡೀ ಜಲಾಶಯದ ನೀರೇ ನಾ ಮುಂದು ತಾ ಮುಂದು ಎಂದು ಹೊರಹಾರಲು ಚಡಪಡಿಸುವಂತೆ ಮುಂಬಾಳಿನ ಸಂಗಾತಿಯ ಬಗೆಗಿನ ಅವಳ ಕನಸುಗಳು ಕಣ್ಣಂಚಿಗೆ ಬಂದು ನಿಂತವು. ನಂಗೆ ನಾನು ಕಳೆದುಕೊಂಡ ಅಪ್ಪನಂತವನೇ ಸಂಗಾತಿ ಬೇಕು ಮನು. ಆ ಮಾತು ಅವಳ ಕಣ್ಣಿನಿಂದಲೇ ಹೊರಬಂತೇನೋ ಎಂಬಂತೆ ಭಾವುಕಳಾಗಿ ನುಡಿದಳು ಭೂಮಿ. ನಿನ್ಗೆ ಗೊತ್ತಿಲ್ಲದೇನಿದೆ ಹೇಳು? 27 ವರ್ಷಗಳ ಈ ಬದುಕಿನುದ್ದಕ್ಕೂ ಗಂಡಸು ಒಂದಿಲ್ಲೊಂದು ರೂಪದಲ್ಲಿ ನನ್ನನ್ನು ನೋಯಿಸುತ್ತಲೇ ಬಂದಿದ್ದಾನೆ ಮನು. ಮೊದಲು ದೊಡ್ಡಪ್ಪ, ಅವರ ಮಗ, ಆಮೇಲೆ ಆ ಹಾಸ್ಟೆಲ್ ವಾರ್ಡನ್, ಕೊನೆಗೆ ರಾಘು. ಗಂಡಿನ ಹೆಸರೇ ಭಯ ಹುಟ್ಟಿಸುತ್ತೆ ನನಗೆ. ಯಾವಾಗ ಹೇಗೆ ಬದಲಾಗ್ತಾರೋ, ಯಾವ ರೀತಿಯಲ್ಲಿ ಮೋಸ ಮಾಡ್ತಾರೋ ಎಂದು ಅಂಜುತ್ತಲೇ ಬದುಕಿದ್ದೇನೆ.
ಅಪ್ಪ ಹಾಗೂ ನೀನು ನಿಮ್ಮಿಬ್ಬರನ್ನು ನೋಡದೆ ಹೋಗಿದ್ದರೆ ಸಮಸ್ತ ಗಂಡು ಸಂತತಿಯ ಮೇಲೆ ನಂಬಿಕೆ ಕಳೆದುಕೊಂಡ್ಬಿಡ್ತಿದ್ದೆ. ಈಗ ಅದೇ ಗಂಡೊಬ್ಬನೊಟ್ಟಿಗೆ ಇಡೀ ಜೀವನವನ್ನು ಹಂಚಿಕೊಳ್ಳುವ ಬದುಕಿನ ಮುಖ್ಯ ಘಟ್ಟದಲ್ಲಿ ನಿಂತಿದ್ದೇನೆ. ಒಂದೇ ಒಂದು ತಪ್ಪು ನಿರ್ಧಾರವು ನನ್ನಿಡೀ ಜೀವನವನ್ನೇ ಪಶ್ಚಾತ್ತಾಪದ ಕಡಲಾಗಿ ಮಾಡಿಬಿಡ್ತದೆ. ಅದಕ್ಕೆ ಮನು, ಹೇಗಾದ್ರೂ ಮಾಡಿ ಅವನ ಬಗ್ಗೆ ತಿಳಿದುಕೊಂಡು ಹೇಳು. ಇದನ್ನು ನಿನ್ಗಲ್ದೆ ಇನ್ಯಾರಿಗೆ ಹೇಳಲಿ ಹೇಳು? ಭಾವುಕಳಾಗಿ ನುಡಿದಳು ಭೂಮಿ. 26 ವರ್ಷಗಳ ಪರಾವಲಂಬಿ ಬಾಳಿನ ಅವಮಾನಗಳಿಗೆ ಶಾಶ್ವತವಾಗಿ ಬೆಂಕಿಯಿಟ್ಟು ಹೊಸ ಬೆಳದಿಂಗಳಿನ ಹೊಸಿಲು ದಾಟಬೇಕೆಂಬ ತನ್ನ ಅಂತರಾಳದ ಕನಸನ್ನು ಅವಳು ಆಪ್ತ ಸ್ನೇಹಿತನಾದ ನನಗೆ ಹೀಗೆಲ್ಲ ಬಿಡಿಸಿ ಹೇಳಬೇಕಿರಲಿಲ್ಲ. ಬಾಲ್ಯದಿಂದಲೂ ಅವಳ ಬದುಕಿನ ಕದಲಿಕೆಗಳನ್ನು ನೋಡಿಕೊಂಡೇ ಬೆಳೆದಿದ್ದೆ. ಕಣ್ಣಿನಿಂದಲೇ ವಿವರಗಳೆಲ್ಲವನ್ನೂ ಓದಬಲ್ಲ ಆತ್ಮೀಯತೆ ನಮ್ಮ ನಡುವಿತ್ತು. ಆತಂಕ ತುಂಬಿಕೊಂಡು ಕುಳಿತಿದ್ದವಳ ಟೇಬಲ್ ಮೇಲಿದ್ದ ಕೈಯನ್ನು ಮೆಲ್ಲನೆ ಸವರಿ, ಯೋಚಿಸ್ಬೇಡ, ಅಮಾವಾಸ್ಯೆ ಬಂದ ದಾರಿಯಲ್ಲಿ ಹುಣ್ಣಿಮೆಯೂ ಬರಲೇಬೇಕು. ಸಿಐಡಿ ಅಲ್ಲದಿದ್ದರೆ ಕಳ್ಳನನ್ನು ಬಿಟ್ಟಾದರೂ ಆ ಹುಡುಗನ ಎಲ್ಲ ವಿವರಗಳನ್ನು ತಿಳಿದುಕೊಳ್ತೇನೆ ಎಂದು ಭರವಸೆ ತುಂಬಿದ ದನಿಯಲ್ಲಿ ನುಡಿದೆ. ಭೂಮಿಯ ಮೊಗದಲ್ಲಿ ಸಣ್ಣ ಮುಂಜಾವೊಂದು ಮೂಡಿತು.